ಬೀದರ್ ಜಿಲ್ಲಾ ಸಂಯುಕ್ತ ಕಿಸಾನ್ ಮೋರ್ಚಾ ಎಲ್ಲಾ ರೈತ ಸಂಘಗಳ ಒಕ್ಕೂಟದ ಪದಾಧಿಕಾರಿಗಳಿಗೆ ಎಲ್ಲರಿಗೆ ನನ್ನ ಪರವಾಗಿ ನಮಸ್ಕಾರಗಳನ್ನು ತಿಳಿಸುತ್ತ ಇವತ್ತು ತಾವೆಲ್ಲರೂ ಕಬ್ಬು ಬೆಳೆಗಾರರು ಜಾಸ್ತಿ ಬೆಲೆ ಕೊಡಬೇಕು ಅನ್ನುವಂಥದ್ರ ಬಗ್ಗೆ ಸುಮಾರು ದಿವಸದಿಂದ ಹೋರಾಟ ಮಾಡ್ತಾ ಇದ್ದೀರಿ ಈಗಾಗಲೇ ನಿಮ್ಮ ಹೋರಾಟಕ್ಕೆ ನಮ್ಮೆಲ್ಲರ ನೆಚ್ಚಿನ ನಾಯಕರು ರೈತ ಪರ ಇರುವಂತಹ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ ಸಿದ್ದರಾಮಯ್ಯನವರು ಸಭೆಯನ್ನು ಕರೆದು ತೀರ್ಮಾನವನ್ನು ಮಾಡಿದ್ದಾರೆ ಸರ್ಕಾರದ ವತಿಯಿಂದ ಐವತ್ತು ರೂಪಾಯಿ ಘೋಷಣೆಯನ್ನು ಮಾಡಿದ್ದಾರೆ ಹಾಗೆ ಕಾರ್ಖಾನೆಗಳು ಹೆಚ್ಚುವರಿಯಾಗಿ ಐವತ್ತು ರೂಪಾಯಿ ಕೊಡಬೇಕು ಅನ್ನುವಂತ ಒಂದು ಆದೇಶವನ್ನು ಕೊಟ್ಟಿದ್ದಾರೆ ಇವತ್ತು ರಾಜ್ಯದಲ್ಲಿ ಅನೇಕ ಕಾರ್ಖಾನೆಗಳಿದ್ದಾವೆ ನಮ್ಮ ಭಾಗದಲ್ಲಿರುವಂತಹ ಕಾರ್ಖಾನೆ ಮಂಡ್ಯ ಭಾಗದಲ್ಲಿರುವಂತಹ ಕಾರ್ಖಾನೆ ಬೇರೆ ಬೆಳಗಾಂ ಭಾಗದಲ್ಲಿರುವಂತಹ ಕಾರ್ಖಾನೆ ಕೆಲವೊಂದು ಕಡೆ ಇಳುವರಿ ಕಡಿಮೆ ಬರುತ್ತೆ ಕೆಲವೊಂದು ಕಡೆ ಜಾಸ್ತಿ ಬರುತ್ತೆ ಕೆಲವೊಂದು ಕಡೆ ಮಧ್ಯಮ ಇಳುವರಿ ಬರುತ್ತೆ ನಿಮಗೂ ಗೊತ್ತಿದೆ ಇಳುವರಿ ಆಧಾರದ ಮೇಲೆ ಕಬ್ಬಿನ ಬೆಲೆ ಈ ಕಬ್ಬಿನ ಬೆಲೆ ನಿರ್ಧಾರ ಮಾಡುವಂಥದ್ದು ಕೇಂದ್ರ ಸರ್ಕಾರ ಪೇರ್ ಅಂಡ್ ರೆಮ್ಯುನ್ಯೂಟಿವ್ ಪ್ರೈಸ್ ಅಂತ ಹೇಳಿ ಅವರು ಹತ್ತು ಪಾಯಿಂಟ್ ಇಪ್ಪತ್ತೈದು ಪರ್ಸೆಂಟ್ಗೆ ಅವರು ನಿಗದಿ ಮಾಡಿದ್ದು ಸಾಗಾಣಿಕೆ ಮತ್ತು ಕಟಾವು ವೆಚ್ಚ ಸೇರಿ ಮೂರು ಸಾವಿರ ಐದುನೂರ ಐವತ್ತು ರೂಪಾಯಿ ಅಂದ್ರೆ ಕಟಾವು ಸಾಗಾಣಿಕೆ ವೆಚ್ಚ ಒಂದು ವೇಳೆ ನಾವು ತೆಗೆದುಹಾಕಿದ್ರೆ ಅದು ಸುಮಾರು ಇಪ್ಪತ್ತಾರು ನೂರು ರೂಪಾಯಿ ಬರುತ್ತೆ ಈ ರೀತಿಯಲ್ಲಿ ಇವತ್ತು ಜವಾಬ್ದಾರಿ ಏನಿದೆ ಈ ಮಾತು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನಿಮ್ಮ ಹೋರಾಟದಲ್ಲಿ ಯಾವುದೇ ರಾಜಕೀಯ ಮಾಡುದು ಯಾವುದೇ ರಾಜಕೀಯ ಪಕ್ಷಗಳು ಅದು ಕಾಂಗ್ರೆಸ್ ಇರ್ಬೋದು ಬಿಜೆಪಿ ಇರ್ಬೋದು ಜೆ ಡಿ ಎಸ್ ಇರ್ಬೋದು ಇದರ ಒಂದು ಲಾಭ ತೆಗೆದುಕೊಳ್ಳಿಕ್ಕೆ ಅವರು ಪ್ರಯತ್ನ ಮಾಡಬಾರ್ದು ನಿನ್ನೆ ನಾನು ನೋಡಿದ್ದೇನೆ ಇಲ್ಲದಿದ್ರೆ ನಾನು ಇದು ವಿಷಯನೂ ಪ್ರಸ್ತಾಪ ಮಾಡ್ತಾ ಇರ್ತೀನಿ ಇವತ್ತು ನೋಡಿ ನಿನ್ನೆ ಇಲ್ಲಿ ಕೇಂದ್ರ ಸಚಿವರಾದಂತಹ ಮಾನ್ಯ ಅನಂತ ಕುಮಾರ್ ಅವರು ಬಂದಿದ್ರು ಮಲ್ಲಿಕಾರ್ಜುನ ಸ್ವಾಮಿ ಅವರು ಸಿದ್ದರಾಮಪ್ಪ ಅಣ್ಣದವರವರು ಇಲ್ಲೇ ಅವ್ರು ಬಂದು ಎರ ಬಿರಿಯಾಗಿ ಇವತ್ತು ನಮ್ಗೆಲ್ಲ ಅವಾಚ್ಯ ಶಬ್ದಗಳಿಂದ ಅವ್ರ ಭಾಷೆ ಏನಿತ್ತು ಒಂದು ಕೇಂದ್ರ ಸಚಿವನಾಗಿ ಒಂದು ರೀತಿಯಲ್ಲಿ ಕೆಳಮಟ್ಟದ ಪದಗಳನ್ನು ಬಳಸಿದ್ದು ನಿಮ್ಮ ಎದುರುಗಡೆ ನಾನು ನಿರೀಕ್ಷೆ ಮಾಡಿದ್ರೆ ನೀವು ಅಲ್ಲೇ ಅವರಿಗೆ ತಡಿತೀರಿ ಅಂತ ತಡೆದಿಲ್ಲ ವಿಷಾದ ಯಾಕೆಂದ್ರೆ ಜನರಿಗೆ ತಾರಿ ತಪ್ಪಿಸುವಂತ ಕೆಲಸ ಮಾಡಬಾರ್ದು ಇವು ರೈತರಿದ್ರೆ ನಾನು ರೈತನೇ ಇದ್ದೀನಿ ನಾನು ಬೆಳಿತೀನಿ ಇಲ್ಲಿ ನನಗೂ ಅಷ್ಟೇ ಕಳಕಳಿ ಇದೆ ಹೆಚ್ಚಿನ ಒಂದು ಬೆಂಬಲ ಬೆಲೆ ಕೊಡಬೇಕು ಅನ್ನುವಂಥದ್ದು ನನ್ನ ಅಭಿಮತನೂ ಇದೆ ಆದರೆ ರಾಜ್ಯದ ಕೇಂದ್ರದ ಏನೇನು ಜವಾಬ್ದಾರಿ ಇದೆ ಅದು ಪ್ರತಿಯೊಬ್ಬರು ಅರ್ಥನೂ ಮಾಡಿಕೊಳ್ಬೇಕಾಗ್ತದೆ ಇದು ಕಬ್ಬಿನ ಪಿ ನಿರ್ಧಾರ ಮಾಡುವಂಥದ್ದು ಕೇಂದ್ರ ಸರ್ಕಾರ ಕಾಯ್ದೆ ಏನ್ ಹೇಳ್ತದೆ ಗಿಂತ ಯಾರಾದರೂ ಕಡಿಮೆ ಕೊಟ್ರೆ ರಾಜ್ಯ ಸರ್ಕಾರ ಅಂತ ಕಾರ್ಖಾನೆಗಳ ಬಗ್ಗೆ ಕಾನೂನು ರೀತಿಯ ಕ್ರಮ ತೆಗೆದುಕೊಳ್ಳಬಹುದು ಕಾನೂನು ರೀತಿಯ ಕ್ರಮ ತೆಗೆದುಕೊಂಡು ಇವತ್ತು ಆ ಕಾರ್ಖಾನೆಯನ್ನು ಮುಟ್ಟುಗೋಲು ಹಾಕಿ ಮಾರಾಟ ಮಾಡಿ ರೈತರಿಗೆ ಬೆಲೆ ಕೊಡಿಸುವಂತಹ ಒಂದು ಜವಾಬ್ದಾರಿ ರಾಜ್ಯ ಸರ್ಕಾರದ್ದು ಜಿಲ್ಲಾಡಳಿತದ ಇದೆ ಅದ್ರ ಜೊತೆಯಲ್ಲಿ ಇವತ್ತು ಏನು ಮಾರುಕಟ್ಟೆಯಲ್ಲಿ ಸಕ್ಕರೆ ಬೆಲೆ ಮೂವತ್ತೇಳುನೂರು ರೂಪಾಯಿ ಇದೆ ಅಂತ ಕೇಳಿದ್ದೇನೆ ನಾನು ಇದೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ನಾನು ಪ್ರಾಮಾಣಿಕತೆಯಿಂದ ಅತ್ಯಂತ ನಿಶ್ಚೆಯಿಂದ ಪಾರದರ್ಶಕವಾಗಿ ಹತ್ತು ವರ್ಷ ನಮ್ಮ ತಂದೆಯವರು ಕಟ್ಟಿದಂತ ಬೀದರ್ ಸರ್ಕಾರ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷನಾಗಿ ಸೇವೆ ಮಾಡಿದ್ದಾರೆ ಸೂರ್ಯಕಾಂತ್ ಪಾಟೀಲ್ ಇಟ್ಕೊಂಡು ಖಾಸಗಿ ಇಟ್ಕೊಂಡು ಎಲ್ಲರೂ ಇಲ್ಲಿ ಉಪಸ್ಥಿತಿ ಕೂತಾರೆ ಈ ವಯಸ್ಸಿನಲ್ಲಿ ತೊಂಬತ್ತು ವರ್ಷ ಆಗಿದೆ ಆದ್ರೂ ತಡಗು ಅಷ್ಟೇ ಕಳಕಳಿ ಇದೆ ಹೀಗಾಗಿ ನೋಡಿ ಏನು ನಮ್ಮಲ್ಲಿ ಕೇಂದ್ರ ಸರ್ಕಾರದ ಒಂದು ನೀತಿಯಲ್ಲಿ ಬದಲಾವಣೆ ತರುವಂತದ್ದು ಇದು ಹೋರಾಟ ಇರಲಿ ಅದಕ್ಕೆ ನಾವು ಕೈ ಜೋಡಿಸ್ತೇವೆ ಆದರೆ ಇವತ್ತು ಎಕ್ಸ್ಪೋರ್ಟ್ ಇಂಪೋರ್ಟ್ ಆಯಾತ ನಿರ್ಯಾತ ಮಾಡುವಂಥದ್ದು ಏನಿದೆ ಮಾರುಕಟ್ಟೆಯಲ್ಲಿ ನಮ್ಗೆ ಎಷ್ಟು ಲಕ್ಷ ಟನ್ ಕಬ್ಬ ಸಕ್ಕರೆ ಬೇಕಾಗಿದೆ ನಮ್ಮ ದೇಶಕ್ಕೆ ಎರಡು ನೂರು ಲಕ್ಷ ಎರಡುನೂರ ಐವತ್ತು ಲಕ್ಷ ಟನ್ ಕಬ್ಬು ಸಕ್ಕರೆ ಬೇಕು ಆದ್ರೆ ಉತ್ಪಾದನೆ ಆಗ್ತದೆ ಮುನ್ನೂರು ಲಕ್ಷ ಟನ್ ಉತ್ಪಾದನೆ ಆಗಿದ್ದಂಥದ್ದು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಸಕ್ಕರೆ ಬೆಲೆ ಜಾಸ್ತಿ ಇದೆ ಹೌದ ಜಾಸ್ತಿ ಇದೆ ಆದರೆ ನೀವು ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಯಾಕೆ ಅನುಮತಿ ಕೊಟ್ಟಿಲ್ಲ ಎಲ್ಲರೂ ಕೇಳಿದ್ರು ನಾವು ಕೇಳಿದ್ರು ಇವತ್ತು ರಫ್ತು ಮಾಡಲಿಕ್ಕೆ ಅನುಮತಿ ಕೊಡಿ ಅಂತ ಹೇಳಿ ರಫ್ತು ಮಾಡಲಿಕ್ಕೆ ಅನುಮತಿ ಕೊಡದೆ ಯಾಕೆಂದ್ರೆ ಬೆಂಗಳೂರಲ್ಲಿ ಡೆಲ್ಲಿಯಲ್ಲಿ ಮುಂಬೈನಲ್ಲಿ ನಮ್ಮ ಹತ್ರವರು ಇದ್ದಾರೆ ಬೆಳಗ್ಗೆ ಎದ್ದು ಪೇಪರ್ ತೆಗೆದು ಚಾಯ್ ಕುಡಿಲಿಕ್ಕೆ ಸಕ್ಕರೆ ಬೆಲೆ ನಲವತ್ತೈದು ರೂಪಾಯಿ ಆಯ್ತು ಮಾರುಕಟ್ಟೆಯಲ್ಲಿ ಹಾಗೆ ಪ್ಯಾಕ್ ಮಾಲ್ದಲ್ಲಿ ಇವತ್ತು ಅದು ಆಯ್ತು ಅಂತ ಹೇಳಿ ಇವರು ರಫ್ತು ಮಾಡಲಿಕ್ಕೆ ಅನುಮತಿ ಕೊಟ್ಟಿಲ್ಲ ಸಕ್ಕರೆ ಬೆಲೆ ಅಷ್ಟೇ ಉಳಿತು ಕಡಿಮೆ ಆಯಿತು ಇವತ್ತು ಈ ರೀತಿಯಲ್ಲಿ ಎಥನಾಲ್ ಎಥನಾಲ್ ಉತ್ಪಾದನೆ ಇಲ್ಲಿ ಕಡಿಮೆ ಫ್ಯಾಕ್ಟರಿ ಮಾಡ್ತಾ ಇದೆ ಎಥನಾಲ್ ಬೆಲೆ ಏನಿದೆ ಅರವತ್ತು ರೂಪಾಯಿ ರೂಪಾಯಿ ಇದೆ ಆಯಿಲ್ ಕಂಪನಿಗಳು ಹೆಚ್ಚಿಗೆ ಮಾರಾಟ ಮಾಡ್ತವೆ ಆಯಿಲ್ ಕಂಪನಿಗಳು ಮಾರಾಟ ಮಾಡುವಂಥದ್ದು ನೂರು ರೂಪಾಯಿ ಮೂವತ್ತೈದು ರೂಪಾಯಿ ಲಾಭ ಯಾರಿಗೆ ಹೋಗ್ತಾ ಇದೆ ಆಯ್ತು ಉತ್ಪಾದನೆ ವೆಚ್ಚ ಒಂದು ಐದು ರೂಪಾಯಿ ಹಿಡೀರಿ ಹತ್ತು ರೂಪಾಯಿ ಹಿಡೀರಿ ಹತ್ತು ರೂಪಾಯಿ ತೆಗೆದ್ರು ಎಂಬತ್ತೆಂಬತ್ತೈದು ತೊಂಬತ್ತು ರೂಪಾಯಿ ಕೊಡ್ಬೇಕಲ್ಲ ರೈತರಿಗೆ ದುಡ್ಡು ಸಿಕ್ಕರೆ ಮತ್ತೆ ಕಾರ್ಖಾನೆಯವರು ಹಿಂಗೆ ಅದು ಹಸ್ತಾಂತರ ಮಾಡ್ತಾರೆ ಅದನ್ನು ಕೊಡುವಂತ ವ್ಯವಸ್ಥೆ ಮಾಡ್ತಾರೆ ಖಾಸಗಿಯಲ್ಲಿ ವಿದ್ಯುತ್ ಏನ್ ಖರೀದಿ ಮಾಡ್ತಾರೆ ಸಮಯ ಬಂದಾಗ ಹತ್ತು ರೂಪಾಯಿ ಮಾಡಿ ಆಮೇಲೆ ಕಡಿಮೆ ಮಾಡಿದ್ರೆ ಈ ರೀತಿಯಲ್ಲಿ ಏನೊಂದು ನೀತಿ ಇದೆ ಸಕ್ಕರೆ ಬೆಲೆ ನಿಯಂತ್ರಣ ಮಾಡಬೇಕು ಮಾರುಕಟ್ಟೆಯಲ್ಲಿ ಅಂತ ಹೇಳಿದ್ರೆ ಅವ್ರದ್ದು ಜವಾಬ್ದಾರಿ ಇದೆ ಇವತ್ತು ಎಕ್ಸೈಸ್ ಡ್ಯೂಟಿ ಇತ್ತಿಂದ ನಾನು ಅಧ್ಯಕ್ಷನಾಗಿದ್ದಾಗ ಪ್ರತಿ ಕ್ವಿಂಟಲ್ ಸಕ್ಕರೆಗೆ ನೂರು ರೂಪಾಯಿ ಎಕ್ಸೈಸ್ ಡ್ಯೂಟಿ ಇತ್ತು ಕೇಂದ್ರದ್ದು ಈಗ ಅದು ಜಿ ಎಸ್ ಟಿ ಮಾಡಿದ್ದಾರೆ ಐದು ಪರ್ಸೆಂಟ್ ಐದು ಪರ್ಸೆಂಟ್ ಜಿ ಎಸ್ ಟಿ ಅಂದ್ರೆ ಮೂರು ಸಾವಿರ ಏಳ್ನೂರು ರೂಪಾಯಿಗೆ ಎಷ್ಟಾಗುತ್ತೆ ಒಂದು ನೂರ ಇವತ್ತು ಕೇಳಿಲ್ಲ ನೀವು ಇವ ಈಗ ನೋಡಿದ್ರೆ ರಾಜಕೀಯ ಮಾಡುವಂಥದ್ದು ಪ್ರಚೋದನೆ ಮಾಡುವಂಥದ್ದು ಜನರಿಗೆ ದಾರಿ ತಪ್ಪಿಸುವಂಥದ್ದು ಇವತ್ತಿದ ಸರಿಯಲ್ಲ ಅವರಿಗೆ ಅದಕ್ಕೆ ಈ ಕೇಂದ್ರದ ಏನ್ ಜವಾಬ್ದಾರಿ ಇದೆ ಈ ಎಲ್ಲ ವಿಷಯಗಳು ಆಗಿದ್ರೆ ಸರಿಪಡಿಸಿದ್ರೆ ಮೂರು ಸಾವಿರ ಮುನ್ನೂರು ಅಷ್ಟೇ ಇಲ್ಲ ನಾಲ್ಕು ಸಾವಿರ ರೂಪಾಯಿನೂ ಕೊಡ್ಬೋದು ಇವತ್ತು ಕೈ ಜೋಡಿಸ್ಬೇಕು ರಾಜ್ಯ ಸರ್ಕಾರ ನಮ್ಮ ಸರ್ಕಾರ ಯಾವತ್ತಿಗೂ ನಿಮ್ಮ ಜೊತೆ ನಿಮ್ಗೆ ಗೊತ್ತಿದೆ ಎರಡು ಸಾವಿರ ಹದಿಮೂರು ಹದಿನಾಲ್ಕರಲ್ಲಿ ಭಾಳ ಬೇಡಿಕೆ ಬಂತ ಆ ಕಡೆಯಿಂದ ಸಕ್ಕರೆ ಮೇಲೆ ಕನಿಷ್ಠ ಎರಡು ಸಾವಿರ ಐದುನೂರು ಕೊಡಬೇಕು ಅಂತ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ನಾನು ಇದ್ದೇ ಹೊತ್ತು ಶ್ರೀ ಇವತ್ತು ನಮ್ಮ ಕೋರೆ ಮತ್ತೆ ಹುಖೇರಿಯವರು ಪ್ರಕಾಶ್ ಮುಖೇರಿಯವರು ಬಂದು ಮನವಿ ಮಾಡಿದ್ದಾರೆ ಮಾನ್ಯ ಮುಖ್ಯಮಂತ್ರಿಯವರು ಆಯ್ತು ಎರಡ್ ಸಾವಿರ ಐದುನೂರು ರೂಪಾಯಿ ಕೊಡ್ತೀವಿ ಅಂತ ಘೋಷಣೆ ಮಾಡಿದ್ರು ರೂಪಾಯಿ ಕೊಟ್ಟ ಮೇಲೆ ಯಾವ ಕಾರ್ಖಾನೆಯವರು ಕೊಟ್ಟಿಲ್ಲ ಗಮನದಲ್ಲಿ ಒಂದೇ ಒಂದು ಕಾರ್ಖಾನೆ ಕೊಟ್ಟಿಲ್ಲ ಯಾಕೆ ಕೊಟ್ಟಿಲ್ಲ ಅಂದ್ರೆ ತತ್ತಕ್ಷಣ ಮಾರುಕಟ್ಟೆಯಲ್ಲಿ ಸಕ್ಕರೆ ಬೆಲೆ ಕುಸಿತ ಆಯ್ತು ಎರಡ್ನೂರ ಮೂರ್ನೂರು ರೂಪಾಯಿ ಕಡಿಮೆ ಆಯ್ತು ನೀವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಕ್ಕರೆ ಬೆಲೆ ಸಕ್ಕರೆ ಉತ್ಪಾದನೆ ಜಾಸ್ತಿ ಆಗಿ ಬೆಲೆ ಕುಸಿತ ಆಗಿ ಕಾರ್ಖಾನೆಯವರು ಏನು ಹೇಳಿದ್ರು ಸರ್ಕಾರ ಅಂತ ಹೇಳ್ತಾರೆ ನೀವೇ ನಡೆಸ್ಕೋರಿ ನಾವು ಕೊಡ್ಲಿಕ್ಕೆ ಆಗಲ್ಲ ಆ ಪ್ರಶ್ನೆ ಬಂದಾಗ ಮಾನ್ಯ ಮುಖ್ಯಮಂತ್ರಿಯವರು ಒಂದೊಂದು ಟನ್ಗೆ ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕೊಡ್ತೀವಿ ಒಂದು ಸಾವಿರ ಎಂಟುನೂರು ಕೋಟಿ ರೂಪಾಯಿ ರಾಜ್ಯ ಸರ್ಕಾರದಿಂದ ಆಯವ್ಯದಲ್ಲಿ ನಾವೇನು ಆಯವ್ಯಯ ಮಂಡನೆ ಮಾಡ್ತೀವಿ ಪ್ರತಿ ವರ್ಷ ಬಜೆಟ್ನಲ್ಲಿ ಅದು ಪ್ರವೀಷನ್ ಇರದೇ ಸಪ್ಲಿಮೆಂಟರಿ ಸಪ್ಲಿಮೆಂಟ್ರಿ ಬಜೆಟ್ನಲ್ಲಿ ಹಾಕಿ ಸಾವಿರ ಎಂಟುನೂರು ಕೋಟಿ ರೂಪಾಯಿ ನೇರವಾಗಿ ರೈತರಿಗೆ ಹಣ ಕೊಟ್ಟಂಥದ್ದು ನಮ್ಮ ಸರ್ಕಾರ ಈ ಸಲ ನೀವು ಒತ್ತಾಯ ಮಾಡಿದಾಗ ಐವತ್ತು ರೂಪಾಯಿ ಸರ್ಕಾರ ಇದು ವಾಸ್ತವಾಂಶ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಹೇಳುವಂತದ್ದಲ್ಲ ನೀವು ಹೋರಾಟದಲ್ಲಿ ಕೂತಿದ್ದೆ ಹಿಂದೆ ಬಂತು ಭಾಳ ದೊಡ್ಡ ದೊಡ್ಡ ಮಾತುಗಳು ಹೇಳಿದಾರಲ್ಲ ನೀವೆಲ್ಲ ಕೇಳಿದ್ರಲ್ಲ ಅದಕ್ಕೆ ಹೇಳಿದ್ದೇ ಹೇಳಬೇಕಾಗುತ್ತೆ ಇದು ಯಾಕೆ ನೋಡಿ ಮೂರು ಕಾರ್ಖಾನೆಗಳು ಬೀದರ್ ಫ್ಯಾಕ್ಟ್ರಿ ಇದೆ ಫ್ಯಾಕ್ಟ್ರಿ ಇದೆ ನಾನು ಹತ್ತು ವರ್ಷ ನಡೆಸಿದ್ದೇನೆ ಇದ್ದೇನೆ ಯಾರ ಕಾಲದಲ್ಲಿ ಹನ್ನೊಂದು ವರ್ಷ ನಡೆಸಿದ್ದೇನೆ ಯಾರ ಕಾಲದಲ್ಲಿ ಸಿಗುತ್ತೇನೆ ನಾನು ಇದ್ದಾಗ ಇಪ್ಪತ್ತೈದು ಕೋಟಿ ರೂಪಾಯಿ ಇದ್ದಂತ ಸಾಲ ಇವತ್ತು ನಾಲ್ಕು ಕೋಟಿ ಆಯ್ತು ಬೇರೆ ಬೇರೆ ಫ್ಯಾಕ್ಟ್ರಿ ಬಗ್ಗೆ ಎಲ್ಲ ನಾನು ಮಾತಾಡಿಕ ಹೋಗೋದಿಲ್ಲ ಅವರೇ ಇದ್ರಲ್ಲ ಸರ್ಕಾರನು ಅವ್ರದೇ ಇತ್ತಲ್ಲ ಆ ಸಮಯದಲ್ಲಿ ಸರ್ಕಾರದ ಹೊತ್ತಿ ಏನಾದ್ರು ಕೊಟ್ಟಿದ್ದಾರೆ ಸಹಾಯ ಮಾಡಿದಾರ ಹೆಚ್ಚುವರಿ ಅನುದಾನ ಕೊಟ್ಟಿದ್ದಾರೆ ಈ ರೀತಿಯಲ್ಲಿ ಅವ್ರು ಹೇಳಿಕೆ ಕೊಡುವಂಥದ್ದು ಇಲ್ಲಿ ಬಂದು ಭಾಷೆ ಭಾಷಣ ಮಾಡ್ತೀವಿ ನಿಮಗೇನಾಗ್ತದೆ ನೀವು ಹೋಗಿ ಪ್ರತಿನಿತ್ಯ ಮಾಡಿ ಏನಾದ್ರಿಗೆ ಹೇಳಿ ಎಕ್ಸ್ಪೋರ್ಟ್ ಜಾಸ್ತಿ ಮಾಡಲಿಕ್ಕೆ ಅನುಮಾನ ಕೊಡಲಿಕ್ಕೆ ಹೇಳಿ ಇವತ್ತು ಜಿ ಎಸ್ ಟಿ ಬಿಡ್ಲಿಕ್ಕೆ ಹೇಳಿ ಜಿ ಎಸ್ ಟಿನೇ ಬಿಟ್ಟರೆ ಒಂದು ಕ್ವಿಂಟಲ್ಗೆ ನೂರ ಐವತ್ತು ರೂಪಾಯಿ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಇವತ್ತು ಎಥರಾಲ್ ಪ್ರೈಸ್ ಒಂದು ಮೂವತ್ತೈದು ರೂಪಾಯಿ ಜಾಸ್ತಿ ಮಾಡಿದರೆ ಇನ್ನೂ ಜಾಸ್ತಿ ರೈತರಿಗೆ ಕೊಡಲಿಕ್ಕೆ ಸಾಧ್ಯ ಆಗ್ತದೆ ಅದು ಹೇಳೋದು ಬಿಟ್ಟು ಅವನು ಈಶ್ವರ ಕಂಡ್ರೆ ಹೆಂಗಿದ್ದಾನೆ ಬೇರೆಯವರು ಮತ್ತೊಬ್ಬ ಹೀಗಿದ್ದಾನೆ ಸರ್ಕಾರ ಹೇಗಿದೆ ವೈಯಕ್ತಿಕ ಟೀಕೆ ಟಿಪ್ಪಣಿಗೆ ನೀವೆಲ್ಲ ಸಾಕ್ಷಿಯಾಗಿದ್ದೀರಿ ಇದು ಅತ್ಯಂತ ದುರದೃಷ್ಟ ಸಂಗತಿ ಅನ್ನುವಂಥ ಮಾತನ್ನು ಹೇಳಿಕೊಂಡು ಕೇಳ್ತಾ ಈಗ ಈ ಪರ್ ಹೆಕ್ಟರ್ ಕೊಡ್ತೀವಿ ಇವತ್ತು ಯಾವುದು ನೀರಾವರಿಗೆ ಹದಿನೇಳು ಸಾವಿರ ಮತ್ತೆ ಇವತ್ತು ಬೆರೇನಿಯಲ್ ಕ್ರಾಪ್ಸ್ಗೆ ಇಪ್ಪತ್ತೆರಡು ಸಾವಿರ ಐದುನೂರು ರೂಪಾಯಿ ಸರ್ಕಾರ ಮತ್ತೆ ನಾವೆಲ್ಲ ಬಂದು ವೈಮಾನಿಕ ಸಮೀಕ್ಷೆ ಮಾಡಿ ರಾಜ್ಯ ಸರ್ಕಾರದ ವತಿಯಿಂದ ಈ ರಾಜ್ಯದಲ್ಲಿ ಹದಿನೈದು ಲಕ್ಷ ಹೆಕ್ಟರ್ ಭೂಮಿಯಲ್ಲಿ ಬೆಳೆ ನಾಶ ಆಗಿದೆ ಅದಕ್ಕೆ ಎಂಟೂವರೆ ಸಾವಿರ ಪರ್ ಹೆಕ್ಟರ್ ಹೆಚ್ಚುವರಿಯಾಗಿ ಘೋಷಣೆ ಮಾಡಿ ರಾಜ್ಯ ಸರ್ಕಾರದ ವತಿಯಿಂದ ಒಂದು ಸಾವಿರ ಐದುನೂರು ಕೋಟಿ ರೂಪಾಯಿ ಕೊಡ್ತಾ ಇದೆ ಬೀದನಲ್ಲಿ ಈಗಾಗಲೇ ನಾವು ಇವತ್ತು ಮೀನರ್ನಲ್ಲಿ ಇವತ್ತು ಏನು ಒಂದು ಲಕ್ಷ ಅರವತ್ತೊಂಬತ್ತು ಸಾವಿರ ಹೆಕ್ಟೇರ್ ಭೂಮಿಯಲ್ಲಿ ಬೆಳೆ ನಷ್ಟ ಆಗಿದೆ ಅದಕ್ಕೆ ನಾನು ನಮ್ಮ ಜಿಲ್ಲಾಧಿಕಾರಿಯವರಿಗೆ ನಾನು ರೈನ್ ಕಾನ್ ಹೇಳಿ ನಮ್ಮ ಅಧಿಕಾರಿಗಳೆಲ್ಲ ಬಹಳ ಪರಿಶ್ರಮ ಮಾಡಿ ಇವತ್ತೆಲ್ಲ ರೀತಿಯಲ್ಲಿ ಹೋರ್ಟಲಲ್ಲಿ ಏನು ಪರಿಹಾರ ಪೋರ್ಟಲ್ ಇದೆ ಆದರೆ ಒಂದು ಲಕ್ಷ ಅರವತ್ತೊಂಬತ್ತು ಸಾವಿರ ಅಂದ್ರೆ ಮಟ್ಟಿಗೆ ಎರಡು ಲಕ್ಷ ರೈತರಿಗೆ ಇರ್ಬೋದು ಒಂದು ಲಕ್ಷ ಎಂಬತ್ತು ಸಾವಿರ ರೈತರಿದ್ದಾರೆ ಆ ಒಂದು ಲಕ್ಷ ಎಂಬತ್ತು ಸಾವಿರ ರೈತರದು ಎಂಟ್ರಿ ಮಾಡಿ ಅದಕ್ಕೆ ಎನ್ ಆರ್ ಎಫ್ ಎಸ್ ಆರ್ ಎಫ್ ನಾಮಿಂದ ನೂರ ನಲವತ್ತು ಕೋಟಿ ನೂರ ನಲವತ್ತು ಕೋಟಿ ರೂಪಾಯಿ ಕೆಲಸ ರಾಜ್ಯ ಸರ್ಕಾರದಲ್ಲಿ ಎಂಟೂವರೆ ಸಾವಿರ ಎಂಟೂವರೆ ಸಾವಿರ ಮೂವರ ಹೆಚ್ಚು ಕೊಡಬೇಕು ಅಂತ ತೀರ್ಮಾನ ಮಾಡಿದ್ದೀರಿ ಅದಕ್ಕೆ ನೂರ ಮೂವತ್ತು ಕೋಟಿ ರೂಪಾಯಿ ಬೇಕಾಗ್ತದೆ ಆ ಹಣ ಮೊನ್ನೆ ಸಚಿವ ಸಂಪುಟದಲ್ಲಿ ಅದಕ್ಕೆ ಮಂಜೂರಿ ಆಗಿದೆ ಆ ಹಣನು ಒಂದು ವಾರ ಒಳಗಾಗಿ ಆರ್ಥಿಕ ಇಲಾಖೆಯವರು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ ಅದಕ್ಕೆ ಒಂದು ವಾರ ಹತ್ತು ದಿವಸಗಳ ಒಳಗಾಗಿ ಇದನ್ನು ಎರಡ್ನೂರ ಎಂಬತ್ತು ಕೋಟಿ ಎನ್ಡಿಆರ್ಎಫ್ ಎಸ್ ಡಿಆರ್ಎಫ್ ಮತ್ತು ಇವತ್ತೇನು ನಮ್ಮಲ್ಲಿರುವಂತಹ ರಾಜ್ಯ ಸರ್ಕಾರ ಎರಡೂ ಸೇರಿ ಎರಡ್ನೂರ ಎಂಬತ್ತು ಕೋಟಿ ರೂಪಾಯಿ ಸುಮಾರು ಒಂದು ಲಕ್ಷ ಎಂಬತ್ತು ಸಾವಿರ ರೈತರೇನಿದ್ದಾರೆ ಅವ್ರ ಖಾತೆಯಲ್ಲಿ ನೇರವಾಗಿ ಜಮಾ ಆಗ್ತದೆ ಅನ್ನುವಂಥ ಮಾತನ್ನು ತಮ್ಮಲ್ಲಿ ಹೇಳಿಕೆ ಬಯಸ್ತಾ ಇದ್ದೀನಿ ನಾನು ಹಲವು ಸಲ ಜಿಲ್ಲಾಧಿಕಾರಿಗಳ ಜೊತೆಯಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಏನು ಬೆಳೆ ವಿಮೆ ಇದೆ ಬೆಳೆ ವಿಮೆಯಲ್ಲಿ ಲೋಕಲೈಸ್ಡ್ ಕೆಲಾಮಿಟಿ ಅಡಿಯಲ್ಲಿ ಏನು ಒಂದು ಲಕ್ಷ ಅರ್ಜಿಗಳು ಬಂದಿದ್ದು ಅದನ್ನು ಈಗಾಗಲೇ ನಾನು ಸಮೀಕ್ಷೆ ಮಾಡಿಸಿದ್ದೇನೆ ಅದರಲ್ಲಿ ಒಂದು ನಲವತ್ತು ಕೋಟಿ ರೂಪಾಯಿ ಪ್ರಥಮ ಹಂತದಲ್ಲಿ ಬೆಳೆ ವಿಮೆ ಬರಬೇಕಾಗಿದೆ ಆ ಬೆಳೆ ವಿಮೆಯನ್ನು ಎಂಟು ದಿವಸ ಒಳಗಾಗಿ ಬಿಡುಗಡೆ ಮಾಡಲಿಕ್ಕೆ ಕ್ರಮ ಜರುಗಿಸಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ ಹೀಗಾಗಿ ರೈತರಿಗೆ ಇವತ್ತಿನ ಸುಮಾರು ಮುನ್ನೂರ ಇಪ್ಪತ್ತು ಕೋಟಿ ರೂಪಾಯಿ ಅವರವರ ಖಾತೆಯಲ್ಲಿ ಜಮಾ ಮಾಡುವಂತ ಕೆಲಸ ಆಗ್ತಾ ಇದೆ ಈಗ ಕಬ್ಬಿನ ಬೆಲೆ ಏನಿದೆ ಹೋದ್ ನೀವೆಲ್ಲ ನನಗೆ ಕರೆದಿದ್ದೇವೆ ನಾನು ಕಾರ್ಖಾನೆಗೆ ಎರಡ್ ಸಾವಿರ ಏಳ್ನೂರ ರೂಪಾಯಿ ಕೊಡಬೇಕು ಅಂತ ಹೇಳಿದ್ದೆ ಆಯ್ತಾ ಅವ್ರು ಕೊಟ್ಟಂತದ್ದು ಎರಡ್ ಸಾವಿರ ಐನೂರ ಐವತ್ತು ಒಂದೇ ಒಂದು ಕಾರ್ಖಾನೆ ಕೊಟ್ಟು ಮತ್ತೇನು ಗೊತ್ತಿಲ್ಲ ಬೇರೆ ಕಾರ್ಖಾನೆ ಒಂದು ಕಾರ್ಖಾನೆ ಕೊಟ್ಟು ಮಹಾತ್ಮ ಗಾಂಧಿ ಕಾರ್ಖಾನೆ ಒಂದು ಬಂತು ಮತ್ತೆ ಬೇರೆ ರೆಡ್ಡಿ ಒಂದು ಕೊಟ್ಟಿದ್ದಾರೆ ಎರಡ್ ಸಾವಿರ ಆರ್ನೂರ ಐವತ್ತು ಕೊಟ್ಟಿದ್ದಾರೆ ಕೊಟ್ಟಿರಬಹುದು ಬೇರೆ ಯಾವ ಕಾರ್ಖಾನೆನೂ ಕೊಟ್ಟಿಲ್ಲ ನಾನು ಹೇಳ ತಾತ್ಪರ್ಯ ಏನಿದೆ ಇವತ್ತು ಸರ್ಕಾರ ಘೋಷಣೆ ಮಾಡಿದಂತಹ ಸಂದರ್ಭದಲ್ಲಿ ಆ ಕಾರ್ಖಾನೆಗಳು ಅದನ್ನು ಕಾರ್ಯಗತ ಮಾಡಬೇಕು ಮಾಡದೇ ಇದ್ದರೆ ಏನು ಈ ಮಾಡದೆ ಇದ್ದರೆ ಅದಕ್ಕೆ ಕಾಯ್ದೆ ಕಾನೂನುಗಳು ಬೇಕು ಎಫ್ ಆರ್ ಪಿ ಫೇರ್ ಆ್ಯಂಡ್ ಪ್ರೈಸ್ ಎಂಟ್ ಗೌರ್ಮೆಂಟ್ ಆಫ್ ಇಂಡಿಯಾ ಡಿಕ್ಲೇರ್ ಮಾಡಿದೆ ಅದು ಎಲ್ಲರೂ ಕೊಡಬೇಕು ಅನ್ನುವಂಥ ಕಾಯ್ದೆ ಆದರೆ ಈಗ ನಾವು ಹೇಳಿಕೆ ಕೊಟ್ಟರೆ ಅದ್ರ ಪ್ರಕಾರ ಕೊಡದೇ ಇದ್ದರು ರಾಜ್ಯ ಸರ್ಕಾರ ಇವತ್ತು ಅವರಿಗೆ ಎನ್ಫೋರ್ಸ್ ಮಾಡುವಂಥದ್ದು ಕಷ್ಟ ಆಗ್ತದೆ ಕಾಯ್ದೆ ಮಾಡಿ ಎನ್ಫೋರ್ಸ್ ಮಾಡಿದರೆ ಅನೇಕ ಸಮಸ್ಯೆಗಳು ಬರುವಂಥದ್ದು ನಿಮ್ಮ ಗಮನದಲ್ಲಿ ಇದೆ ಈಗಾಗಲೇ ಜಿಲ್ಲಾಧಿಕಾರಿಯರು ನನಗೆ ಸತತವಾಗಿ ಸಂಬಂಧ ನಾನು ಕಾರ್ಖಾನೆಗಳ ಜೊತೆ ಮಾತನಾಡಿ ಅವರಿಗೆ ಕನಿಷ್ಠ ಹೆಚ್ಚಿನ ಬೆಲೆ ಕೊಡಬೇಕು ಅನ್ನುವಂಥದ್ದು ಪ್ರಯತ್ನ ಮಾಡಿ ಅಂತೇಳಿದರೆ ನಾಲ್ಕು ಸಮಯಗಳನ್ನು ಅವರು ನಮ್ಮ ಹೇಳಿಕೆ ಮೇಲೆ ಮಾಡಿದ್ದಾರೆ ನೀವೆಲ್ಲ ಅದರಲ್ಲಿ ಭಾಗಿಯಾಗಿರ್ತೀವಿ ಈಗ ಅವ್ರು ನಮಗೆ ವರದಿ ಕೊಟ್ಟ ಪ್ರಕಾರ ಈಗಾಗಲೇ ಅವರು ಇವತ್ತು ಎಫ್ ಆರ್ ಪಿ ಪ್ರಕಾರ ಅವರಿಗೆ ಕೊಡೋಂಥದ್ದು ಬರೋದು ಇಪ್ಪತ್ನಾಲ್ನೂರು ಇಪ್ಪತ್ತಾರುನೂರು ಮಾತ್ರ ಇದೆ ಈಗಿದೆ ನಿಮ್ಮ ಆರೋಪಗಳು ತೂಕದಲ್ಲಿ ಹೆಚ್ಚು ಕಡಿಮೆ ತೂಕದಲ್ಲಿ ಹೆಚ್ಚು ಕಡಿಮೆ ಇದ್ರೆ ಈಗಾಗಲೇ ನಾನು ಜಿಲ್ಲಾಧಿಕಾರಿಯವ್ರಿಗೂ ಹೇಳಿದ್ದೇನೆ ಪ್ರತಿ ಹಂತದಲ್ಲಿ ಯಾವುದೇ ಫ್ಯಾಕ್ಟ್ರಿ ಇರ್ಬೋದು ಇವತ್ತು ಯಾವ ಫ್ಯಾಕ್ಟ್ರಿಯೂ ನಮ್ಮ ಒಡೆತನದಲ್ಲಿ ಇದೆ ಅಂತ ಅನ್ನುವಂಥದ್ದು ಇಲ್ಲ ಇದು ಸುಳ್ಳು ಒಂದು ಸ್ಪಷ್ಟೀಕರಣ ಕೊಡ್ತಾ ಇದೆ ಯಾವುದೇ ಫ್ಯಾಕ್ಟ್ರಿ ಇರ್ಬೋದು ಸರ್ಕಾರದ ಪ್ರತಿನಿಧಿಯಾಗಿ ಯಾರು ತೂಕದಲ್ಲಿ ಹೆಚ್ಚು ಕಡಿಮೆ ಮಾಡಿದರೆ ಕ್ರಿಮಿನಲ್ ಮೊಕದ್ದಮೆ ಹಾಕಬೇಕು ಅನ್ನುವಂಥ ಸೂಚನೆ ಜಿಲ್ಲಾಧಿಕಾರಿಗೆ ಕೊಟ್ಟಿದ್ದೆ ನಿಮ್ಮ ಗಮನದಲ್ಲಿ ಅದಕ್ಕೆ ಇವತ್ತು ಇವ್ರದೇನು ಸರಾಸರಿ ಇಳುವರಿ ಇದೆ ಅಥವಾ ತೋರಿಸ್ತಾ ಇದ್ದಾರೆ ಅದನ್ನು ಪರಿಶೀಲನೆ ಮಾಡ್ಲಿಕ್ಕೆ ಬರುತ್ತೆ ಇದ್ರ ಪ್ರಕಾರ ಅವ್ರು ಹೇಳುವಂಥದ್ದು ನಾವು ಎರಡ್ ಸಾವಿರ ಆರ್ನೂರಕ್ಕೆ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ನಮ್ದು ಕಟಾವು ಮತ್ತು ಸಾಗಾಣಿಕೆ ಸುಮಾರು ಎಂಟುನೂರ ಎಪ್ಪತ್ನೂರು ರೂಪಾಯಿ ಆಗ್ತದೆ ಇದೆಲ್ಲ ಸೇರಿದ್ರೆ ಇಷ್ಟ ಆಗ್ತದೆ ಮಾತು ಕೇಳ್ರಿ ಪೂರ್ತಿ ಆಮೇಲೆ ಮಾತಾಡಲ್ರಿ ಅದನ್ನ ಅದನ್ನ ನಂತರ ಮುಕ್ತವಾದಂತ ಅವಕಾಶ ಇದೆ ಈಗ ಯಾರ್ಯಾರು ಮಾತಾಡ್ತೀರಿ ಮಾತಾಡಿ ಅದಕ್ಕೆ ಅದ್ರ ಪ್ರಕಾರ ಈಗ ಆಮೇಲೆ ಜಿಲ್ಲಾಧಿಕಾರಿಗಳು ಸುಮಾರು ಸಲ ಸಭೆ ಮಾಡಿ ಇಪ್ಪತ್ತಾರು ಕಣಿಸಿ ಕೊನೆಗೆ ಅವರು ಇಪ್ಪತ್ತೆಂಟು ನೂರವರೆಗೆ ಬಂದಿದ್ದಾರೆ ಇಪ್ಪತ್ತೆಂಟು ನೂರ್ ಬಂದ ಮೇಲೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ ಪ್ರಕಾರ ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಐವತ್ತು ರೂಪಾಯಿ ನೀವು ಕೊಡಿ ಐವತ್ತು ರೂಪಾಯಿ ಸರ್ಕಾರ ಕೊಡ್ತಾರೆ ಅಂತ ಹೇಳಿ ನನ್ನ ಜೊತೆಯಲ್ಲಿ ದೂರವಾಣಿ ಮುಖಾಂತರ ಸಂಪರ್ಕ ಮಾಡಿ ಎರಡು ಸಾವಿರದ ಒಂಬತ್ತು ನೂರು ರೂಪಾಯಿ ಡಿಕ್ಲೇರ್ ಮಾಡಿದ್ದಾನೆ ಮತ್ತೆ ನನಗೆ ಸಿದ್ದರಾಮಪ್ಪನು ನಿನ್ನೆ ಮಾತಾಡಿದರು ಫೋನ್ ಮಾಡಿ ಮಲ್ಲಿಕಾರ್ಜುನ ಸ್ವಾಮಿನೂ ಮಾತಾಡಿದ್ದಾರೆ ಇಬ್ಬರು ಮಾತಾಡಿದ ಮೇಲೆ ನಾನು ಮತ್ತೆ ಚರ್ಚೆ ಮಾಡಿದ್ದೇನೆ ನಾನು ನಾಗಮಳ್ಕೊಳ್ಳಿ ಮಾತಾಡಿದ್ದೇನೆ ಬೇರೆ ಬೇರೆ ದೇಶದ ಮಾತಾಡಿದ್ದೇನೆ ಅವರು ತಮ್ಮ ಅಸಹಾಯಕತೆ ತೋರಿಸ್ತಾ ಇದ್ದಾರೆ ಅವ್ರ ಜೊತೆಯಲ್ಲಿ ಮಾತಾಡಿ ಬಂದು ನಾನು ಡಿಕ್ಲೇರ್ ಮಾಡಬೇಕಲ್ಲ ಅಥವಾ ಏನೋ ಹೇಳಬೇಕಲ್ಲ ನನ್ನೇ ನಾನು ಹೇಳಿದೆ ತಿಳ್ಕೊ ಈಗ ಉದಾಹರಣೆಗೆ ಅವ್ರು ಕೊಡ್ತಾ ಇದ್ದರೆ ಇವತ್ತು ಆಯಿತು ಸರ್ಕಾರದಲ್ಲಿ ಕಾಯ್ದೆಯಲ್ಲಿ ಕಾನೂನಿನಲ್ಲಿ ಏನಾದರೂ ಆದಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಕ್ರಮ ತೆಗೆದುಕೊಳ್ತಾ ಹೇಳ್ತೇನೆ ನನಗೇನಿಲ್ಲ ಇವತ್ತು ನಾವು ಯಾರು ಹಂಗಾಮಿನಲ್ಲಿ ಇವತ್ತು ನಾವೇನು ರಾಜಕೀಯ ಮಾಡ್ತಾ ಇದ್ದೀವಿ ಅದಕ್ಕೆ ಇವತ್ತು ಇದು ವಾಸ್ತುಸ್ಥಿತಿ ಇದೆ ಅಷ್ಟೆಲ್ಲ ಇದ್ದರೂ ನೀವೆಲ್ಲ ಕೂತಿದ್ದೀರಿ ಬೇಡಿಕೆ ಜಾಗೃತವಾಗಿದೆ ಮುಖ್ಯಮಂತ್ರಿಗಳ ಜೊತೆಲಿ ಚರ್ಚೆ ಮಾಡ್ತೇನೆ ಇನ್ನೊಮ್ಮೆ ಕಾರ್ಖಾನೆ ಅಧ್ಯಕ್ಷರ ಜೊತೆ ಚರ್ಚೆ ಮಾಡ್ತೇನೆ ಇನ್ನು ಹೆಚ್ಚಿನ ಒಂದು ಬೆಲೆ ಕೊಡಿಸಲಿಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನ ನಾನು ಮಾಡ್ತೇನೆ ಬೆಲೆ ಕೊಡಿಸೋದು ಅಷ್ಟೇ ಅಲ್ಲ ನ್ಯಾಯುತವಾದಂಥ ಬೆಲೆನೂ ಕೊಡಬೇಕು ಅದರ ಜೊತೆಯಲ್ಲಿ ಕಾರ್ಖಾನೆನೂ ಉಳಿಬೇಕು ಮುಂದಿನ ದಿನಮಾನಗಳಿಗೂ ಹೆಚ್ಚಿನ ರೀತಿಯಲ್ಲಿ ರೈತರಿಗೆ ಸಹಾಯ ಆಗಬೇಕು ನಮ್ಮ ಇದರ ಉದ್ದೇಶ ಆಗಿದೆ ಅದಕ್ಕೆ ತಾವೆಲ್ಲರೂ ದಯವಿಟ್ಟು ಅದಕ್ಕೆ ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ ಇನ್ನೊಂದು ಸಲ ಇನ್ನೊಂದು ಸಲ ಕೇಳಿ ನಾನು ಅವರಿಗೆ ಮಾತಾಡ್ತೀನಿ ಮಾತಾಡೋದು ಹೆಚ್ಚಿನ ಒಂದು ಬೆಲೆ ಕೊಡಬೇಕು ಅನ್ನೋಂಥದ್ದು ನಮ್ಮ ಒತ್ತಾಯನೂ ಇದೆ ಸೇರಿ ನೀವು ನಿಮ್ಮ ಏನು ಹೋರಾಟ ಹೋರಾತ್ರಿ ಮಾಡ್ತಾ ಇದ್ದೀರಿ ಹಿಂಪಡಿಬೇಕು ಅಂತೇಳಿ ನಾನು ವಿನಂತಿ ಮಾಡ್ತಾ ಇದ್ದೀನಿ